ಮತಕ್ಷೇತ್ರ ಬಿಜೆಪಿ ಶಾಸಕರಾಗಿದ್ದರೂ ಕೂಡ ಕಾಂಗ್ರೆಸ್ ನಾಯಕಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮತ್ತು ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸುವುದರಲ್ಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ತಮ್ಮದೇ ಆದ ರಣನೀತಿ ಆಧಾರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಖಾನಾಪುರ ಪಟ್ಟಣದ ಶಿವಸ್ಮಾರಕ ಭವನದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಚುನಾವಣೆಯಲ್ಲಿ ವಿಜೇತರಾದ ರಾಯಪ್ಪ ಬಳಗಪ್ಪನ್ನವರ್, ಸಾಯಿಲ್ ಸುತಾರ್, ಇಸಾಕ್ ಖಾನ್ ಪಠಾಣ್ ಇವರನ್ನು ಖಾನಾಪುರ ಕಾಂಗ್ರೆಸ್ ವತಿಯಿಂದ ಸತ್ಕರಿಸಲಾಯಿತು.
ಆಮ್ ಆದ್ಮಿ ಪಕ್ಷದ ಖಾನಾಪುರ ಬ್ಲಾಕ್ ಅಧ್ಯಕ್ಷ ಬೌದು ಪಾಟೀಲ್ ಇವರು ಹಾಗೆ ಮಾಜಿ ಶಾಸಕಿಯಾದಂತಹ ಅಂಜಲಿ ನಿಂಬಾಳ್ಕರ್ ಅವರ ನೇತೃತ್ವದಲ್ಲಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಳ್ಳಬೇಕು. ಇವರ ಜೊತೆಯಾಗಿ ಆಮ್ ಆದ್ಮಿ ಪಕ್ಷದ ತಾಲೂಕಾ ಉಪಾಧ್ಯಕ್ಷರಾದ ಲತೀಫ್ ಶೇಖ್, ಚಂದ್ರಕಾಂತ್ ಮಾಧವ್ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಆಮ್ ಆದ್ಮಿ ಪಕ್ಷದ ಜನರಲ್ ಸೆಕ್ರೆಟರಿ ಆದ ಶಿವಾಜಿ ಗುಂಜಿಗೋಳ ಅವರು ಕೂಡ ಸೇರ್ಪಡೆ ಆಗ್ತಾರೆ. ಅರ್ಜುನ್ ಹೊಸೂರ್ ನಲ್ಗರ್.
ಆಮ್ ಆದ್ಮಿ ಪಕ್ಷದ ಮುಖಂಡರು ಈ ಕೆಳಗಿನಂತಿರುವ ಆಮ್ ಆದ್ಮಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಬೇರು ಪಾಟೀಲ್, ಲಬೀಬ್ ಶೇಖ್, ಚಂದ್ರಕಾಂತ್ ಮಾದರ್, ಶಿವಾಜಿ ಗುಂಜಿಕರ್, ಮಲ್ಲಿಕಾರ್ಜುನ್ ಹೊಸೂರಿ, ಕರಿಯಪ್ಪ ಬೇಕಿನ್ಕರ್, ಸುಹೇಲ್ ಬೇಪಾರಿ, ರಮೇಶ್ ಕುದಲ್ಕರ್, ಮನೋಹರ್ ಪಾಟೀಲ್ ಹಾಗೂ ಬಿಜೆಪಿ ಪಕ್ಷದ ಹಲ್ಕರ್ಣಿ ಗ್ರಾಮದ ಯುವ ಕಾರ್ಯಕರ್ತ ಕುಬೇರ್ ನಾಯಕ್ ಹಾಗೂ ಬಿಜೆಪಿ ಪಕ್ಷದ ಹಲ್ಕರ್ಣಿ ಗ್ರಾಮದ ಯುವ ಕಾರ್ಯಕರ್ತ ಕುಬೇರ್ ನಾಯಕ್ ಬಿಜೆಪಿ ಹಲ್ಕರ್ಣಿ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಿರಿಯ ಕಿರಿಯ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು, ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prasanna Kumbar, K N N Kannada news, Khanapur.